ಏನಂತಪ್ಪ ಈಗ ಎಲ್ಲ ನಮ್ ಶಕ್ತಿದಿಂದ ಆಗೈತಿ.
ಆಗೈತಿ. ಹೌದು.
ನಿಮ್ ಪರಮಾತ್ಮಂದ ಏನು ಆಟಿಲ್ಲ.
ಆತಿಲ್ಲ.
ಹೇಳಕತ್ತಾರ ಅವ್ರ.
ಏ ಹೇಳ್ತಾರ್ರಿ.
ಹಾ.
ಹೌದು.
ನಿಮ್ಮ ಶಕ್ತಿದಿಂದ ಏನಾಗೈತಿ, ನಮ್ಮ ಪರಮಾತ್ಮಂದ ಏನಾಗೈತಿ
ಏನಾಗೈತಿ ಬರೋಬರಿ.
ಹೇಳ್ಬೇಕಲ್ಲ ನಾವು.
ಏ ಹೇಳ್ಬೇಕಲ್ಲ.
ನೀರ್ ನೀರಾಕಾರ ಇದ್ದ, ಪರಮಾತ್ಮ ಒಬ್ಬನೇ ಇದ್ದ. ಶಕ್ತಿ ಜಾಗ ಅವಾಗ ಇದ್ದಿದ್ದಿಲ್ಲ.
ಎಲ್ಲೆಲ್ಲ ಎಲ್ಲೆಲ್ಲ ಎಲ್ಲೆಲ್ಲ.
ಇತ್ತ ಮತ್ ಅಲ್ಲ, ಬ್ರಹ್ಮಾಂಡ ಮೊದಲು ಹಿಂದಾಗ ಪಿಂಡಾಂಡ ಆಗೈತಿ.
ಹ್ಮ್. ಪಿಂಡಾಂಡ ಆಗೈತಿ.
ಪಿಂಡಾಂಡದೊಳಗ ಶಕ್ತಿ ಹುಟ್ಟ್ಯಾವ, ಬ್ರಹ್ಮಾಂಡದೊಳಗ ಶಿವ ಅದಾನ.
ಶಕ್ತಿ ಹುಟ್ಟ. ಶಿವ ಅದಾನ. ಹೌದೌದು.
ಅದಕ್ಕ ಮೊದಲು ಬ್ರಹ್ಮಾಂಡ ಐತಿ, ಹಿಂದಾಗ ಪಿಂಡಾಂಡ ಹುಟ್ಟೈತಿ.
ಪಿಂಡಾಂಡ ಆಗೈತಿ. ಇವ್ರು ಹಿಂದಕ್ಕೆ ಮುಂದೆ ಬರ್ತೇ ಹೋತಾರಿನ.
ಹಾ ಹಾ.
ಹ್ಮ್. ಹ್ಮ್.
ಯಾವಾಗಿದ್ರು ಪರಮಾತ್ಮಿಂದನ ಎಲ್ಲ ಹುಟ್ಟೈತಿ.
ಹೌದು.
ಸುತ್ತಿ ಸಾರ್ತೈತಿ.
ಸಾರ್ತತಿ.
ಹಾ?
ಸಾರ್ತತಿ.
ಇಡೀ 80 ಲಕ್ಷ ಜೀವರಾಶಿ ಹುಟ್ಟಬೇಕಾದ ಪರಮಾತ್ಮನ
ಪರಮಾತ್ಮನಿಂದ ಹುಟ್ಟೈತಿ. ಇಡೀ 84 ಜೀವರಾಶಿಗೆ ಜೀವರಾಶಿನ ಅಂದಾರ.
ಹಾ. ಹೌದು.
ಇವ್ರ ದೇಹಕ್ಕೆ ಯಾರು ಅಂದ್ರನ?
ಏನಿಲ್ಲ, ಇಲ್ಲ. ದೇಹಕ್ಕೆ ದೇಹನ ಅಲ್ಲ, ಜೀವರಾಶಿಗೆ 80 ಲಕ್ಷ ಯಾರು ಅಂದಿಲ್ಲ.
ಅಂದಾರ. ಯಾರು ಅಂದಿಲ್ಲ. ಅಲ್ಲಿ.
ಅಲ್ಲ, ಅದಕ್ಕೆ
ಹೌದು.
ಪಂಚಮುಖ ಪರಮೇಶ್ವರ್ಗ 5 ಮುಖಗಳಿದ್ದು ಈಶಾನ್ಯಗ್ನಿ ಹುಟ್ಟಿ ಬಂತು ಮೊದಲು ಅಘೋರ ಮುಖದಲ್ಲಿ.
ಹೌದು. ಹೌದು.
ಆದಿಶೇಷ ಹುಟ್ಟಿ ಬಂದ ಮೊದಲು ಮಹಾದೇವನ ಮುಖದಲ್ಲಿ.
ಮುಖದಲ್ಲಿ.
ವಾಯುದೇವ ಹುಟ್ಟಿ ಬಂದ ಆದಿಶೇಷನಲ್ಲಿ.
ಹೌದು. ಬರೋಬರಿ.
ಸದೋಜಾತ ಮುಖದಿಂದ ಸರ್ವೆಲ್ಲ ಉತ್ಪನ್ನ ಆತು.
ಹೌದು.
ಇರುವಿ 80 ಜೀವರಾಶಿ ಹುಟ್ಟಿ ಬಂದ ಈಶ್ವರ ಮುಖದಲ್ಲಿ.
ಹೌದು. ಖರೆ ಐತ್ರಲ್ಲ.
ಇವರ ಮುಖದಲ್ಲಿ ಏನು ಹುಟ್ಟಿಲ್ಲ.
ಏ ಹುಟ್ಟೈತ್ರಲ್ಲ, ನಮ್ಮಿಂದ ಕುಕುಮ ಹುಟ್ಟೈತೆ ಅವ್ರಲ್ಲಿ.
ಏನ
ಕುಕುಮ.
ಹೋಕ್ಮ.
ತಿಕ್ಲಿ.
ಈಗ ನಿನ್ನೆ ಒಂದ್ ಪದ ಹೇಳಿದಿ,
ಹಾ. ಅದು ನಮ್ಮಿಂದ ಇವ್ರ ಮುಖದಾಗ.
ವಿಶ್ವಕರ್ಮ. ಇಲ್ಲಿ ನೋಡು,
ಹ್ಮ್.
ಭೂದೇವಿ ತಯಾರು ಮಾಡಿದ.
ಹ್ಮ್. ಹೌದು.
ಯಾರು? ಪರಮಾತ್ಮ ಮಾಡಿದ.
ಪರಮಾತ್ಮ ಮಗ. ಹೌದು.
ಭೂದೇವಿ ತಯಾರು ಮಾಡಿದ ಪರಮಾತ್ಮ. ಪರಮಾತ್ಮ ಮತ್ತೆ ಯಾರನ್ನ ಮಾಡಿದ? ಯಾರನ್ನ? ಬಸವಣ್ಣ.
ಬಸವಣ್ಣ. ಹೌದು.
ಆದಿ ಬಸವಣ್ಣ ತಯಾರು ಮಾಡಿದ.
ತಯಾರು ಮಾಡಿ.
ಭೂದೇವಿ ಪರಮಾತ್ಮ ಆದಿ ಇವನು ನಂದಿ ಮೇಲೆ ಕುಂತು ಬರುವಾಗ ವಿಶ್ವಕರ್ಮ ಆಟ ಬಿದ್ದಿದ್ದಂತ ನೀನೇ ಹೇಳಿದಿಲ್ಲ, ನೀನ ಓದಿ ಹೇಳಿ.
ಹಾ. ಹೌದೌದು. ಓದಿ.
ವಿಶ್ವಕರ್ಮ ಬಿದ್ದಾಗ ದಾರಿ ಬಿಡ್ಲಿಲ್ಲ ಅವ್ರು.
ಹ್ಮ್. ಬಿಡ್ಲಿಲ್ಲ.
ಏ ದಾರಿ ಬಿಡುವಂತ ಮೂರು ಮಂದಿ ಕೇಳಿದ್ರು, ದಾರಿ ಬಿಡ್ಲಿಲ್ಲ ಅವ್ರು.
ಕೇಳ. ಬಿಡ್ಲಿಲ್ಲ ಬಿಡ್ಲಿಲ್ಲ.
ಅವಾಗ ಏನ್ ಮಾಡಿದ? ತನ್ನ ಕೈಯಾಗಿನ ಒಳಗಡೆ ತ್ರಿಶೂಲಿಲೆ ಹಣಿಗೆ ಒಗದಾಗ ರಕ್ತ ಚಿಮ್ಮಾಕ ಈ ಬ್ರಹ್ಮಾಂಡ ತುಂಬ ಹರಡಿತ.
ಹಾ. ಹಾ. ಸಿಂಹ ಕಚ್ಚ. ಹೌದು.
ಇದು ಸಿದ್ಧಾಂತ ಐತಿ.
ಸಿದ್ಧಾಂತ ಲೇಖ ಪ್ರಮಾಣ.
ಲೇಖ ಪ್ರಮಾಣ.
ಹೌದು.
ಬ್ರಹ್ಮಾಂಡ ತುಂಬ ಅರಿವಿದಾಗ ಅವಾಗ ಜ್ಞಾನ ಅನ್ನೋದು ಒಬ್ಬರಿಗೆ ಇದ್ದಿದ್ದಿಲ್ಲ.
ಎದ್ದಿದ್ದಿಲ್ಲ.
ವಿಶ್ವಕರ್ಮದಿಂದ ಎಲ್ಲ ಜ್ಞಾನೋದಯ ಉದ್ಭವಿಸ್ತು.
ಉದ್ಭವಿಸ್ತು. ಹೌದು.
ಅವಾಗ ಇನ್ನೂ ರಕ್ತ ನಿಂದಿರ್ಲಿಲ್ಲ.
ಹೌದು.
ಅವಾಗ ನಂದಿಕೇಶ ಏನು ಮಾಡಿದ? ಆ ರಕ್ತ ಹಿಡಿದ.
ಹೌದು.
ಯಾರಿಗೆ ಹೆಚ್ಚಿದ? ಈಕಿ ಹಣಿ ಕುಂಕುಮ.
ಪಾರ್ವತಿಗೆ ಹೆಚ್ಚದ.
ಕುಂಕುಮ ಹಚ್ಚಿದ.
ಹೆಚ್ಚದ.
ಅವಾಗ ರಕ್ತ ನಿಂತ.
ಎತ್ತತಿ.
ಅಲ್ಲೇ ಕುಂಕುಮ ಹುಟ್ಟೈತಿ.
ಹುಟ್ಟೈತಿ.
ಸುಳ್ಳು ಕರೆ?
ಏ, ಖರೆ ಐತ್ರಿ.
ಆ?
ಖರೆ ಐತ್ರಿಲ್ಲ.
ಅದಕ್ಕ ನಂದಿಕೇಶ ಹುಟ್ಟಿ ಕೇಸಿಂದ ವಿಶ್ವಕರ್ಮಗ ಆಶೀರ್ವಾದ ಮಾಡಿದ.
ಮಾಡಿದ.
ಯಾ ಆಶೀರ್ವಾದ ಮಾಡಿದ? ನಂದಿಕೇಶನ ಜಗತ್ ತುಂಬ ಹೆಸರಾತ.
ಆಯ್ತು.
ಅವ ಯಾಕಂದಿ? ಸಿದ್ದಪ್ಪ ಮಾಸ್ತರ್ ಎಲ್ಲ ಅರ್ಥವದಾನ.
ಅರ್ಥ.
ಬಲ್ಲವದಾನ. ನಿಮ್ಕು ಶಾನ್ಯ.
ಏ, ಶಾಣೆ ಅದನ್ರಿ.
ಕಣ್ಣಿನೊಳಗ ಮೂರ್ ದೈತ್ರು ಹುಟ್ಟಿದಾಗ.
ಹೌದು.
ಯಾರೊಳಗ?
ಕಣ್ಣಿನೊಳಗ.
ಹಾ? ವಿಶ್ವಕರ್ಮನೊಳಗ ಮೂರು ಮಂದಿ ದೈತ್ರು ಹುಟ್ಟ್ಯಾರ. ರಕ್ತ ಹೋಗಿ ಬಂದಾಗ ಮೂರು ಮಂದಿ ದೈತ್ರು ಹುಟ್ಟಿದ್ರ.
ಹುಟ್ಟ್ಯಾರ.
ಅವ್ರ ಮೂರು ಮಂದಿ ದೈತ್ರು ಏನು ಮಾಡಿದ್ರು? ಯಾರಿಗೆ ಆಶೀರ್ವಾದ ಮಾಡಿದ್ರು?
ಹೌದು.
ಪರಮಾತ್ಮ ಶಾಪ ಕೊಟ್ಟ. ಯಾ ಶಾಪ ಕೊಟ್ಟ ಹೇಳ್ತಾರ ಶಾನ್ಯಾರ.
ಶಾನ್ಯಾರ.
ನೀನು ಬಲ್ಲಾವದಿ.
ಏ?
ಅವರು ಬಲ್ಲವದಾರ. ನಿನ್ ಶಬ್ದ ಅವ್ರು ಕೇಳಿನ. ನೀ ಕೇಳಿದ ಅಂತ ನಾನು ಹೇಳಿನ.
ಬರೋಬರಿ.
ಆ?
ಬರೋಬರಿ.